ಒಂದಿಷ್ಟು ಮಂದಿ, ಒಂದಿಬ್ಬರು ಗಂಡ ಹೆಂಡತಿ ಒಂದಿಬ್ಬರು ಗಂಡ ಹೆಂಡತಿ ಸಿರ್ಸಲ್ಗೆ ಹೊಂಟಿದ್ರು ದೇವ್ರಿಗೆ. ಸಿರ್ಸಲ್ಗೆ ಹೊಂಟಾಗ ದುವಾಸು ತಿರ್ಕೊಂಡು ಒಂದು ಬ್ರಾಹ್ಮಣರ ಮುದುಕಿತ್ತು. ಅವರಿಬ್ಬರು ಗಂಡ ಹೆಂಡತಿ ನಡ್ಕೋತ ಹೊಂಟಿದ್ರು. ಸಿರ್ಸಲ್ಗೆ ಹೋಗಿ ಮುಂದೆ ಆ ಮುದುಕಿ, ಅಪ್ಪ ನೀವು ಸಿರ್ಸಲ್ಗೆ ಹೋಗಿರ ಅಂತೇಳಿ ಏನು ಮಾಡ್ಯಾಳ ಅಂದ್ರೆ, ಆ ಮುದುಕಿ ಅವ್ರಿಗಿಬ್ಬರಿಗೆ ಹೋಳ್ಗೆ ಮಾಡಿ ಊಟಕ್ಕೆ ಹಾಕಿಳ. ಹೋಳ್ಗೆ ಮಾಡಿ ಊಟಕ್ಕೆ ಹಾಕಿಳು. ಆ ಹೋಳ್ಗೆ ಭಾಳ ಸಿಹಿ ಇದ್ದು, ಹೋಳಿಗೆ ಭಾಳ ಸಿಹಿ ಇದ್ದು ಊಟ ಮಾಡಿ ಎಲ್ಲ ಅವಾಗ ದೇವ್ರಿಗೆ ಹೋಗಿ ಎಲ್ಲ ಮಾಡಿ ಬಂದರು. ಮುಂದೆ ಏನು ಹೇಳ್ದ, ಆ ಮಾನ್ಯ ಗಂಡ ಹೆಂಡತಿಗೆ ಹೇಳ್ದ, ಮಾನ್ಯ ಬ್ರಾಹ್ಮಣರ ಮುದುಕಿ ಹೋಳ್ಗೆ ಏನು ಚಂದ ಮಾಡಿತ್ತು, ನೀನು ನನ್ನ ಅಂತ ಹೋಳ್ಗೆ ಮಾಡಿ. ಅಯ್ಯ ಹೋಗ್ಯಾರ ಹೋಗಿ ಬಾ ನೋಡಿ, ನಾ ಹೋಳ್ಗೆ ಮಾಡ್ತೀನಿ ನಾನು ಹೋಳ್ಗೆ ಮಾಡ್ತೀನಿ ಅಂತ ಹೇಳಿ ಕೇಳಿದ ಬ್ಯಾಳಿಗೆ ಹಾಕಿಳು, ಹುರ್ನ ಹರಿದಳು, ಹಿಟ್ಟು ನಾದಳು, ಎಲ್ಲ ಮಾಡಿದಳು. ಎಲ್ಲ ಮಾಡಿ ಕೇಳಿಂದ ಆ ಹೆಣ್ಮಾಡಿ ಏನು ಮಾಡಕತ್ತಿಳು ಅಂದ್ರು, ಆ ಕಣಕದಾಗ ಹುರ್ನ ಇಟ್ಟು ಹೋಳ್ಗೆ ಮಾಡಿದ್ರೆ ಹೋಳ್ಗೆ ಹಾಕಿದ್ದು ಅಣ್ಣ. ಆಕೆ ಏನು ಮಾಡಿದ್ವು, ಹುರ್ನದಾಗ ಕಣಕ ಇಡಾಕಿ ಹೋಳ್ಗೆ ಮಾಡಾಕಿ ಹೋಳ್ಗೆನೇ ಬರ್ತಿರಕ್ಕಿಲ್ಲ. ಹಿಂಗೆ ಮಾಡಿ ಏನು ಮಾಡಿಳು, ಆ ಐನಾರು ಮುದುಕಿ ಆ ಬ್ರಾಹ್ಮಣರ ಮುದುಕಿ ತಲೆ ಬೋಳ್ಸ್ಕೊಂಡಿತ್ತು. ಆ ತಲೆ ಬೋಳ್ಸ್ಕೊಂಡ್ರೆ ಹೋಳಿಗೆ ಬರುವಂಗೆ ಕಾಣ್ತಾವ ಅಂತೇಳಿ ನಾದಿಗೆಯವ್ರು ಅವ್ನ ಮಣಿ ಮುಂದೆ ವಾಳ, ಏಯಪ್ಪ ಬಾಯ್ಲಿ ಹಂಗೆ ನಾನು ತಲೆ ಬೋಳ್ಸುವ ಅಂದ. ಯಾಕೆ ಯಾಕೆ ಬೇ ಯಾಕೆ ಬೇ ಅಂದ. ಯಪ್ಪ ನಾ ಹೋಳ್ಗೆ ಮಾಡ್ಬೇಕು ಬಾ, ತಲೆ ಬೋಳ್ಸಬಾ ಅಂದ. ತಲೆ ಬೋಳ್ಸುವಂದ್ರು, ಕರಾಕರ ತಲೆ ಬೋಳ್ಸ್ಕೊಂಡ್ರು. ಆ ಗಂಡಂದು ಒಂದು ಗಳಿಗೆ ಮೇಲೆ ದೋತ್ರ ಇತ್ತು, ಅದನ್ನು ಉಟ್ಕೊಂಡ್ರು. ಉಟ್ಕೊಂಡು ಮತ್ತೆ ಮತ್ತೆ ಹೋಳ್ಗೆ ಮಾಡಕ್ವಾಳ. ಅದು ಕಣಕದಾಗ ಇಟ್ಟು ಹುರ್ನ ಇಟ್ಟಿದ್ರೆ ಯಾಕಿತ್ತು, ಆ ಹುರ್ನದಾಗ ಕಣಕ ಇಡಾಕಿ ಹೋಳ್ಗೆ ಮಾಡಾಕ ಅದು ಬೆಲ್ಲಣಿಗೆ ಎತ್ತಿ ಹೋಳ್ಗೆ ಕೆಟ್ಟು ಬಿಡು. ಹಿಂಗೆ ಮಾಡಕ್ಕೆ ಹತ್ತಿಳು. ಗಂಡ ಆಷಾಢದಿಂದ ಗಳೆ ಹೊಡೆದು ಮನೆಗೆ ಬಂದ. ನಮ್ಮ ಬಂದ, ಏ ಬಾರ ಎಟ್ಟೊತ್ತ ಬಾ ಬಾ ಅಂತ. ಅವ ಹೇಳ್ತದ, ನಮಸ್ಕಾರ ರೀ ಅಮ್ಮಾರ ಅಜ್ಜಿಯಾರ ಯಾವಾಗ ಬಂದಿರ, ಬ್ರಾಹ್ಮಣರ ಮುದುಕಿನೇ ಮಾಡಿದ್ದವ, ಅಜ್ಜಿಯಾರ ಯಾವಾಗ ಬಂದಿರಿ ಅಂತ. ಏನ ಅಜ್ಜಿ ಅಲ್ವಾ ನೀನು ಏತಿದ್ದೀನಿ ಅಂದ. ಹಿಂಗ್ಯಾಕೆ ನಿನ್ನ ಆಕಾರ ಅಂದ. ಹೋಳ್ಗೆ ಮಾಡೋ ಸಂಬಂಧ ಹಿಂಗಾಗಿಲ್ಲ ಅಂದ, ಹೋಳ್ಗೆ ಮಾಡೋ ಸಂಬಂಧ ಹಿಂಗಾಗಿ ಅಂತ. ಅಂದು ಮತ್ತೆ ಹೆಂಗೆ ಹೆಂಗೆ ಮಾಡಿದಿ, ಹಿಂಗೆ ಮಾಡೀನಿ ಅಂದ. ಹಿಂಗಿದ್ರೆ ಮಾಡಿ ಅಲ್ಲ, ಒಬ್ಬರತ್ತಲ್ಲಿ ದೇವ್ರು ಬುದ್ಧಿ ಕೊಟ್ಟಿರ್ತಾನೆ. ಗಂಡ ಹೆಂಗೆ ಹುಚ್ಚರ ಇಲ್ಲಿ ಅಡ್ಡಾಡಿ ಶ್ಯಾ ಗಂಡ ಶಾನೆ ಇರ್ತಾನಂತಾರೆ, ಸುಳ್ಳಲ್ಲ ಅದು. ಹಂಗೆ ಯಾಕೆ ಮಾಡಿದೆ, ಹೆಂಗೆ ಮಾಡಿದೆ, ಹಿಂಗೆ ಮಾಡಿದೆ. ಮತ್ತೊಮ್ಮೆ ಕಣಕದಾಗ ಹುರ್ನ ಇಟ್ಟು ಮಾಡಬೇಕು ನೋಡಬೇಕು ಅಂದ. ಅಯ್ಯೋ ನಿನ್ನ ಕರ್ದ, ನನಗೆ ಬರೋದಿಲ್ಲ ಅದಂತ ಕಣಕದಾಗ ಇಟ್ಟು ಮಾಡಿ ಹೋಳ್ಗೆ ಮಾಡಕತ್ತು. ನಾ ಎಲ್ಲಿ ಹೋಗಿ ನಾದ್ಗಾರ ಮನೆಗೆ ಹೋಗಿ ತಲೆ ಬಡ್ಸ್ಕೊಂಬರ್ತೀನಿ ಹೋಳ್ಗೆ ಮಾಡಕತ್ತಿ. ಆ ಮುದುಕಿ ಹೆಂಗೆ ಎಲ್ಲರೂ ಮಾಡಬೇಕಾದದ್ದನ್ನು ನೋಡಬೇಕಾದದ್ದನ್ನು ಹಿರ್ತನ ಮಾಡುವಾಗದು ಎಲ್ಲರೂ ಒಂದೇ ಇರ್ತದೆ. ಒಬ್ಬ ಎಲ್ಲರೂ ಹಿರ್ತನ ಮಾಡ್ತಿದ್ದಾರೆ. ಎಲ್ಲ ಹಿರ್ತನ ಮಾಡುವಾಗ ಅಂತಂಬ್ರ ನ್ಯಾಯ ಬರೋದು ಹಿರ್ತನ ಮಾಡುವಾಗ, ಏ ಹಗಲೆಲ್ಲ ನೀನೇ ಹಿರ್ತನ ಮಾಡೋದು, ನಾನು ಒಮ್ಮೆ ಮಾಡೋಣ ಹಿರಿಯ ಅನ್ನತ್ತ. ಹೌದಾ ಬಾ. ಅವ ಏನು ಮಾಡಿದ, ಒಬ್ಬ ಒಬ್ಬ ಮನ್ಯಾಗ ತಾಯಿ ಸತ್ತಿದ್ರು. ಅವನ ತಮ್ಮನ ಕರ್ಕೊಂಡು ಹೋದ. ತಮ್ಮನ ಕರ್ಕೊಂಡು ಹೋಗಿ ಏನಂದ, ಅವ ಹೋದ ಅಲ್ಲಿಗೆ ಅವ್ರು ಸಾವ್ಕಾರ ಬಂದಗತ್ತೆ ನಾವು ಅಳಕ್ಕೆ ಹತ್ತಿದ ಮಗ, ತಾಯಿ ಸತ್ತವ. ಯಪ್ಪ ನಮ್ಮವ್ವ ಹಿಂಗೆ ಇಲ್ಲಪ್ಪ, ನಿಮ್ಮವ್ವ ತಾಯಿ ನಿಮ್ಗೊಬ್ಬಗ ತಾಯಿ ಆಗಿದ್ದಿಲ್ಲ, ಊರಿಗೆ ಎಲ್ಲ ತಾಯಿ ಆಗಿದ್ದಳು ಅಂತ ಹೇಳಿದೆ. ಹೇಳ್ಕೊಂಡು ಅವ್ನು ಸಮಾಧಾನ ಮಾಡಿ ಹೋದ. ಇವ್ ಹಿರ್ತಾನೆ ಮಾಡೋ ಈಟ ಹೋದಲ್ಲ, ನಾ ಎಲ್ಲ ಮಾಡ್ತಾನೆ ಹಿರ್ತಾನೆ ಏನು ದೊಡ್ಡ ಆಗೋದಲ್ಲ, ನೀ ಒಬ್ಬನೇ ಹಿರ್ತಾನೆ ಮಾಡೋ, ನಾನು ಮಾಡ್ತೀನಿ ಅಂದ. ಮುಂದೆ ಒಬ್ಬ ಒಬ್ಬನ ಒಬ್ಬರ ಮನ್ಯಾಗ ಒಬ್ಬನ ಏನು ತೀರ್ಕೊಂಡಿದ್ರು. ಇವ ಅವ್ರ ಮನೆಗೆ ಹೋದ. ತಮ್ಮ ಹೋಗಿ ಕೇಳಿದ, ನಿನ್ನ ಹೆಂಡ್ತಿ ಒಬ್ಬಗ ಹೇಳ್ತಲ್ಲ ಮರ, ನಮ್ಮ ಊರಿಗೆ ಹೆಂಡ್ತಿ ಆಗಿದ್ರು ಅಂದ್ಬಿಟ್ಟ, ನಿಂತು ಗಡ್ಡಿ ಮ್ಯಾಗ ಕೊಟ್ಬಿಟ್ಟ. ಅದಕ್ಕೆ ಯಾವುದೇ ಆಗಲಿ ಬುದ್ಧಿ ನಮ್ಮಂತೇಳಿ ಚಲೋ ಇರಬೇಕು, ಅರ್ಥ ಮಾತಾಡಬೇಕು. ಮಾತಂದ್ರೆ ಹೆಂಗಿರ್ಬೇಕಂದ್ರೆ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ಕೆ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗ ಮರಮರ ಮರಗಿಸಿದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸವಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಾಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾ ಏನು ಇಷ್ಟೊತ್ತಕ ಹೇಳಿದ್ದಿಲ್ಲ, ಏನೂ ಇಲ್ಲ. ನ ನಮ್ಮ ಹಿಂದೆ ಹಿರಿಯರು ಅಂತ ಹೇಳ್ಕೋತ ಬಂದಿರ, ಸುಮ್ಮನೆ ನೆಪ್ಪಿಟ್ಟು ನನಗೆ ತಿಳಿದಟ್ಟು ಮಾತಾಡೀನಿ. ನಿಮ್ಮೆಲ್ಲ ಬಲ್ಲವ್ರು, ನೀವೆಲ್ಲ ಬಂಗಾರನ್ನು ಹೊರಗೆ ಹೆಚ್ಚಿ ನೋಡುವಂಥವ್ರು. ನೀವು ಕಾಶಿ ಸೋಸಿ ನೋಡ್ತಾನೋ ಬಂಗಾರ, ಬೆಲಿಕಟ್ಟಿ ಮಾರ್ತಾನೋ ಪತ್ತಾರ, ಹೊರಗಲ್ಲಿಗೆ ಹಚ್ಚಿ ನೋಡ್ತಾನೋ ತಿಕ್ಕಿ ತಿಕ್ಕಿ, ತಿಕ್ಕಿದ ಕಲ್ಲಿಗೆ ಹತ್ತುವಂಗ ಬಂಗಾರ ಚಿಕ್ಕಿ. ರಾಜ ಸತ್ಯವಾಣನ ಎರಡು ಕೈ ಕಡಿಸಿದ, ಹರಿಶ್ಚಂದ್ರ ರಾಜನ ಕರ್ಕೊಂಡೋಗಿ ಸುಡುಗಾಡ ಕಾಯಿಸಿದ, ಹೇಮರೆಡ್ಡಿ ಮಲ್ಲಮ್ಮನ ಹರಿಸಿದ ಬುದ್ಧಿ ಬುತ್ತಿ ಉಂಡ, ಸಿದ್ದರಾಮ ಜಿಗುವಾಗ ಕೈ ಹಿಡ್ಕೊಂಡ. ಕಾಡಿ ಕಾಡಿ ನೋಡ್ತಾನೋ ಬಲ್ಲಿದ ಶರಣನ್ನ, ಕರುಣ ಇಟ್ಟ ಕಾವ್ತಾನೋ ನಂಬಿದವರನ್ನ. ಗಟ್ಟಿ ಬಂಗಾರ ಗುರುತಾದ್ರೆ ಅವನ ಮನಸ್ಸಿಗೆ, ಮುಟ್ಟಿದ್ದೆಲ್ಲ ಗಟ್ಟಿ ಚಿನ್ನ ನಂಬಿದವರಿಗೆ. ಬೀಳಿಗೂರ ಬಿದಿರಿ ಸಿದ್ದಪ್ಪ ಹಾಡ ಕಟ್ತಾನೋ, ಕುತ್ರ ನಿತ್ರ ಪತ್ತಾರ್ಗೂಡ ವ್ಯಾಪಾರ ಮಾಡ್ತಾನೋ, ಕುತ್ರ ನಿತ್ರ ಪತ್ತಾರ್ಗೂಡ ವ್ಯಾಪಾರ ಮಾಡ್ತಾನೋ ಅಂತ ಹೇಳ್ತಾ ಇವತ್ತೆಲ್ಲ ಬಲ್ಲವ್ರ ಮುಂದೆ ನನಗೊಂದಿಟ್ಟು ಏಟ್ ಬಂದಟ್ ಹೇಳಿನಿ. ಡೊಳ್ಳಿನ ಪದ್ದವರು ಇಲ್ಲಿ ಶಾಣ್ಯಾರು, ಇಲ್ಲಿ ಡೊಳ್ಳಿನ ಪ್ಯಾಳದ ಮ್ಯಾಳ ಐತತ್ತ ದೇವ್ರ ಹೇಳಿದ್ರು. ಎಲ್ಲರೂ ನೆಳ್ಳವರು ಇಲ್ಲಿ, ಎಲ್ಲರೂ ನೆಳ್ಳವರು, ಉಪ್ಪಿನ ಅವನು ನೋಡಿ ತೆಂಗಿನಕಾಯಿ ಹಂಗೆ ಎಲ್ಲರೂ ನೆಳ್ಳವರು. ಮಳೆ ಆದರೂ ತೋದಿತ್ತಂತ ಉಪ್ಪಿನವನು ನೆಳ್ತಾನು, ಉಪ್ಪಿನವನು ನೋಡಿ ತೆಂಗಿನಕಾಯ ಸುಳ್ಳ ನೆಳ್ತಾನು. ಎಷ್ಟೋ ಮಂದಿ ದೇವರ ಬೇವ್ತಾರ ಮಕ್ಕಳು ಹೆಚ್ಚಾಗಿ, ಮಕ್ಕಳಿಲ್ಲವ್ರು ಹರಕಿ ಹೊರ್ತಾರೆ ದೇವರ ಗುಡಿಗೆ ಹೋಗಿ. ವಯಸ್ಸಾದವ್ರು ಅಂತಾರ ಮದುವೆ ಯಾಕಾದೇವ ಅಂತ ಹರಿಯದವ್ರು ದೇವ್ರ ಗುಡಿ ಸುತ್ತಾರೆ ಮದುವೆ ಆಗಲಿ ಅಂತ.
ಬಾಳ್ಯದೊಳಗೆ ಎಲ್ಲ ಮಂದಿ ನೆರಳುತ್ತ ನೆಳದೈತಿ, ನೆರಳುತ್ತ ಮಾಡಿದ ಗಳಿಕೆ ಬಿಟ್ಟು ಬರೀ ಗೈಲೆ ಹೋಗುದೈತಿ. ಎಲ್ಲರೂ ನೆಳ್ಳವರು, ಇಲ್ಲಿ ಎಲ್ಲರೂ ನೆಳ್ಳವರು. ಉಪ್ಪಿನ ಅವನ ನೋಡಿ ತೆಂಗಿನಕಾಯಿ ಎಲ್ಲರೂ ನೆಳ್ಳವರು. ಹಂಗೆ ನೆಳ್ಕೋತ ನಮ್ಮ ತಲೆ ಐತಿ, ಹಂಗಾತು ಹಿಂಗಾತು ಹೇಳ್ಕೋತ ಹೋಗುದು. ಈ ಬದುಕು ಇಷ್ಟ ಐತಿ. ಇದ್ರಾಗ ನೋಡ್ರಿ, ನಾವು ಭಾಳ ದಿನ ಬದುಕಬೇಕತ್ತಿರ್ತೇವೆ, ಆಯುಷ್ಯ ತಟ್ಗೆ ಇರ್ತದೆ. ನಮ್ಮ ಭಾಳ ಭಾವನೆಗಳನ್ನು ಬರಿಬೇಕತ್ತಿರ್ತೇವೆ, ಟಪಾಲು ಸಣ್ಣದಿರ್ತೈತಿ. ನಾವು ಭಾಳ ಮಾತಾಡ್ಬೇಕತ್ತಿರ್ತೇವೆ, ಟೈಮ್ ಇರ್ತೈತಿ. ಆ ಟೈಮ್ದೊಳಗೆ ನಾವು ಮಾಡ್ಬೇಕು. ಇದ್ರಾಗ ಸುದ್ದಿ ಮಾಡ್ಕೊಂಡ್ ಈಗ ನೋಡ್ರಿ ನೀವು, ಈ ಭೂಮಿ ಮೇಲೆ ಮರ ದೊಡ್ಡದಲ್ಲ, ಈ ಭೂಮಿ ಮೇಲೆ ಮರ ದೊಡ್ಡದಲ್ಲ, ಮರನ್ನ ದೊಡ್ಡದು ಮಾಡಿದಂಥ ಭೂಮಿ ದೊಡ್ಡದು. ನೀರೊಳಗೆ ಮೀನ ಮೊಸಳಿ ದೊಡ್ಡವಲ್ಲ, ಅವನು ದೊಡ್ಡ ಮಾಡಿದಂಥ ನೀರು ದೊಡ್ಡದು. ಸಮಾಜದೊಳಗೆ ಪುರಾಣ ಹೇಳೋರು, ಕೀರ್ತನ ಹೇಳೋರು ದೊಡ್ಡವರಲ್ಲ, ಕೂತ್ ಕೇಳೋರು ನೀವು ದೊಡ್ಡವರು. ನೀವಿದ್ರೆ ಎಲ್ಲ ಕೂತ್ ಕೇಳಾಕ ಮಾಡಾಕ ಬರ್ತೈತಿ. ಅದಕ್ಕೆ ಈ ಸಮಾಜದೊಳಗೆ ನಮ್ಮ ತಿಳಿದಟ್ಟು ಹೇಳೀನಿ, ಉಳ್ದಟ್ಟಿನ ಬ ಬಿಸ್ಕೋತ ಹಿಟ್ಟು ಆಗ್ಯಾವ, ಇನ್ನೊಂದು ಜ್ವಾಳ ಆಗ್ಯಾವ, ಹಾಡು ಉಳ್ದಾವ ಅಂದಂಗೆ ಇನ್ನೂ ಹಾಡು ಯಾವತ್ತೂ ಉಳ್ತಾವ, ಅವು ಮುಗಿಲಾರ್ದ ಹಾಡು. ಅದಕ್ಕೆ ಹೇಳಿದ್ರು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರೆ ಹೌದು ಅಂತಾವು, ನಾವು ಅಲ್ಲಂದ್ರೆ ಅಲ್ಲ ಅಂತಾವು, ನಕ್ಕರ ನಮ್ಗೂಡು ನಗ್ತಾವು, ಅತ್ತರ ನಮ್ಗೂಡು ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟರ ಬೈಲಾಗಿರ್ತಾವೆ, ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವೆ, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವೆ, ಚರ್ಚ್ನಾಗಿಟ್ಟರ ಚರ್ಚ್ನಾಗಿರ್ತಾವೆ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವ್ರು. ನಾವು ಇವತ್ತು ಹಚ್ಚಿದಾರೆ ಇವತ್ತು ಹಚ್ಕೋತಾವೆ, ನಾವು ಕುಂಕುಮ ಹಚ್ಚಿದಾರೆ ಕುಂಕುಮ ಹಚ್ಕೋತಾವೆ, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವೆ, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವೆ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವ್ರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಕುರಿ ಕೋಣಕ್ಕೆ ಹೋದ್ರೆ ತಿಂತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವ್ರು ಅಂತ ಹೇಳ್ತಾ ಇವತ್ತು ಹೇಳಿದ್ರು. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನು ಬಿಟ್ಟಾನ್ರಿ? ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನು ಬಿಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ್ರಿ. ಬಾಳೆ ಮಾಡು ಹೆಂಡತಿಗೆ ಎಡವಟ್ಟಿ ಗಂಡನ ಕೊಟ್ಟಾನ್ರಿ. ಬಾಳೆ ಮಾಡು ಹೆಂಡತಿಗೆ ಕುಡುಕ ಗಂಡನ ಕೊಟ್ಟಾನ್ರಿ. ಬಾಳೆ ಮಾಡು ಗಂಡಗ ಅಡಮುಟ್ಟು ಹೆಂಡತಿ ಇಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ್ರಿ. ಬಾಳೆ ಮಾಡು ಗಂಡ ಹೆಂಡತಿಗೆ ಬೆರ್ಕಿ ಮಕ್ಕಳು ಕೊಟ್ಟಾನ್ರಿ. ದೇಶ ಆಳು ಅರಸಗ ಅಧಿಕಾರ ಕುರ್ಚಿ ಕೊಟ್ಟಾನ್ರಿ. ಆ ಕುರ್ಚಿ ಕಾಲು ಜಗ್ಗಾಕ ನೂರಾರು ಮಂದಿ ಕಳ್ಳರು ಬಿಟ್ಟಾನ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನ.
ಊರಾಗ ಸ್ವಾಮಿಗೆ ದೊಡ್ಡ ಮಠ ಕಟ್ಟಿ ಮಠದಾಗ ಇಟ್ಟನ್ರಿ. ಊರಾಗ ಸ್ವಾಮಿಗೆ ದೊಡ್ಡ ಮಠ ಕಟ್ಟಿಸಿ ಮಠದಾಗ ಇಟ್ಟಾನ್ರಿ. ಆ ಮಠದಾಗಿದ್ದು ಸ್ವಾಮಿಗೆ ನಿಂದಿ ಆಡಕ್ಕೆ ನೂರಾರು ಮಂದಿ ಬಿಟ್ಟಾನ್ರಿ. ಸುಖ ಕೊಟ್ಟ ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ. ಕೋಟಿ ಗಂಟ್ಲೆ ಸಾವ್ಕಾರ ಮನ್ಯಾಗ ನೋಟ್ ಇಟ್ಟಾನ್ರಿ. ಕೋಟಿ ಗಂಟ್ಲೆ ಸಾವ್ಕಾರ ಮನ್ಯಾಗ ನೋಟ್ ಇಟ್ಟಾನ್ರಿ. ಆ ನೋಟ್ ತುಡುಗು ಮಾಡಕ್ಕೆ ನೂರಾರು ಮಂದಿ ಕಳ್ಳರು ಬಿಟ್ಟಾನ್ರಿ. ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಬಿಟ್ಟಾನ್ರಿ. ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ್ರಿ. ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ್ರಿ ಅಂತ ಹೇಳ್ತಾ ಇಟ್ಟೋ ತಕ ದೇವರ ಗತಿಯ ಕೂತು ಕೇಳಿದಂಥ ನನ್ನೆಲ್ಲ ತಾಯಿ ತಂದೆ ಸ್ವರೂಪರಾದ ಹಿರಿಯರ ಮುಂದೆ ನಾನು ನನ್ನ ಮಾತಾಡೀನಿ. ತಪ್ಪಿದ್ರೆ ಕ್ಷಮ ಮಾಡಿರಿ, ಚಲೋ ಇದ್ದಟ್ಟು ನಿಮ್ಮ ಹಂತಲ್ಲಿ ಇಟ್ಕೋರಿ ಅಂತ ಹೇಳ್ತಾ ನನ್ನ ಕರೆಸಿ ಇಷ್ಟೋ ತನಕ ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ಕೂತೀರಿ. ನನ್ನ ಮಾತನ್ನು ಮುಗಿಸ್ಬೇಕಂತೇಳಿ ನಾನು ಇನ್ನ ಇನ್ನೂ ಹೇಳ್ಬೇಕಂತ ಮಾಡೈತಿ, ಆದ್ರೆ ಟೈಮ್ ಇಲ್ಲ, ಮುಗಿಸ್ತೀನಿ. ಮತ್ತೆ ಯಾವಾಗಾರ ಕರೀ, ಬಂದು ಮತ್ತೆ ನಿಮ್ಗೆ ಕೂಡ ಮತ್ತೊಮ್ಮೆ ಹಂಚ್ಕೋತೀನಿ ಅಂತ ಹೇಳ್ತಾ ಇವತ್ತು ಬೇಕಾರೆ ಗೀಗಿ ಪದ ಹಾಡೋರಾಗಲಿ, ಡೊಳ್ಳಿನ ಪದ ಹಾಡೋರಾಗಲಿ, ಒಂದೇ ಮ್ಯಾಲೆ ಹಾಡೋದಾರು ಎಷ್ಟೊತ್ತು ಹಾಡೋದು, ಜೋಡ್ ಮ್ಯಾಲೆ ಇರಬೇಕು. ಅವ್ರಟ್ಟು ಮಾತಾಡಿ ನಾವಟ್ಟು ಮಾತಾಡಿ ಮಾತಾಡ್ಕೋತ ಇದ್ದೇವೆ. ಆದರೂ ನಮ್ಮ ಹಿರಿಯರು ನಮ್ಮ ಹಿರಿಯರು ಮಾತಾಡಿದರು.